Hi friends, welcome back to my YouTube channel. ಎಂಚೊಲ್ಲಾರ್ ಮಾತೆರ್ಲ ಸೌಖ್ಯಲಾರ್ ಪಂದಿನ ಎನ್ನುವೆ ಏರ್ಪುರೇನ ಚಾನಲ್ ಸಬ್ಸ್ಕ್ರೈಬ್ ಮಲ್ದಿಚಾರ ಸಬ್ಸ್ಕ್ರೈಬ್ ಮಲ್ಪ್ಲೆ ಪನ್ನೊಂದು ಇನ್ನಿತೆ ವೀಡಿಯೋ ನಾನು ಶುರು ಮಲ್ತೊಂದಿಲ್ಲೆ. ಎಂಕುಲು ಇತ್ತೆ ಪಿದಾಡ್ದನ್ ದೂರ ಪಂಡ ಇತ್ತೆ ಎಂಕುಲು ಅತಿಗೆ ನಲ್ತಿರ್ದು ಬತ್ತದು ದೂರ ಪಂಡ ದೇವಸ್ಥಾನ ಪಿದಾಡೊಂದುಲ್ಲ ಪಡ್ಯಾರ ಬೆಟ್ಟದ ಸಂಕ್ರಾಂತಿ ಅತೇನಿ ಅಂಚ ಏಪಲ ಎಂಕ್ಲೆ ತಿಕ್ಕುಜಿ ಈ ಸರ್ತಿ ತಿಕ್ಕದುಂಡು ದಾದ ಪಂಡ ಬೊಂಬಾಯಿ ಇಪ್ಪತ್ತೆ ಅಂಚ ಅದು ಈ ಸರ್ತಿ ತಿಕ್ಕಿನಿ ಮಿಸ್ ಮಲ್ಪೊಂದು ಬೊರ್ಚಿ ಪಂದ್ ಅರ್ಜೆಂಟ್ ಅರ್ಜೆಂಟ್ ಬತ್ತದು ಮೀದು ಪೂರ ಪಿದಾಡ್ನಿತ್ತೆ ಅರ್ಜೆಂಟ್ ಅಪ್ಪು ಇಡಲೆ ಜಿಯಾನ್ ಮೂಲ ಪಿದಾಡ್ದೆ. ಹಾಯ್ ಪಲ್ಲೆ ಬಾಬಾ. ಅಂಚ ಬೊಕ್ಕ ಪಂಡ ಯಾನು ಆಶಾ ಬಾಲೆ ಪೋಂದುಲ್ಲ ಅಮ್ಮ ಗೊತ್ತುಜ್ಜಿ ಅಮ್ಮ ಒಂಚೂರು ಮೀಟಿಂಗ್ ಇತ್ತಂಡ ಅಂಚ ಪೋತೇರು ಹೆಚ್ಚಿನ ಅಂಶ ಬೇಗ ಬತ್ತೆರಂಡ ಬರುವೇರು ಅಡೆಗೆ ಇಜ್ಜಿ ನಮ್ಮಲ ಬರ್ಪುನೆಂಟ್ ಇತ್ತೇರು ಅರೆಗೆ ಒಂಜಿ ಪಾರ್ ಇತ್ತಂಡು ಬಂದು ಅರ್ಜೆಂಟ್ ಪೋಯೆರು. ಅಂಚ ಬೊಕ್ಕ ಎಂಕುಲು ಮಸ್ತ್ ಜನ ಉಲ್ಲ ಎಂಕುಲ್ನ ಒಂಜಿ ಗ್ಯಾಂಗ್ ಉಂಡು ಪೋಪುನ ಪೊಂಜೋಕುಲ್ನ ಅಂಚ ಪಿದಾಡ್ದೆನು. ಬರ್ಸ ಬರ್ಪುನ ಅಂದತಲೆ ಓಲ್ ಮುಗಲಾತಂತಲೆ ಕೊಡ ಬಯ್ಯಡಂತೆ ಬರ್ಸ ಬತ್ತಂಡು. ಅಂಚ ಬೊಕ್ಕ ಏನ ಪಂಡ ಇನ್ನೇನು ನೆನಪಂತಂದಿತ್ತೇನೆ ತೂಕ ಅಲ್ಪ ವೀಡಿಯೋ ಮಲ್ಪರಂಡ ಐನಾತ ಏನು ವೀಡಿಯೋ ಮಲ್ಪೆ ಬೊಕ್ಕ ಬೊಕ್ಕ ತಿಕ್ಕವೆ ನನ್ನ. ಹಾಯ್ ಬನಾಸ.
ಓಯ್ ಲಿಪ್ಸ್ಟಿಕ್ ಕೊರೆಸುದಿ.
ಅಲ್ಲ ಎಂಕಲ್ನ ಗ್ಯಾಂಗ್ ಪಿದಾಂಡು ಮೂಲು ಒಲ್ಲೆ ಮೇರೆ ತೋಜ್ಜೀರು ಒಂದೆನ್ನ ಹೊಸ ಅತ್ತಿಗೆ ಅತ್ತಿಗೆ ಹಾಯ್ ಒಲ್ಲೆ
ಹಾಯ್.
ಒಂದೆನ್ನ ಹೊಸ ಅತ್ತಿಗೆ ಪಂಡ ಇದು ವೀಡಿಯೋಡ್ ಹೊಸ ಅರ್ತೇನ ಅಂಚ. ಅಪ್ಪೋ ಇರು ಹಾಯ್ ಪಲ್ಲಪ್ಪ ಮೂಲು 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 ಹಾಯ್ ಒಲ್ಲೆ ಏ ಮೂಲಿಯಾ ಹಾಯ್ ಹಾಯ್ ಒಲ್ಲೆ ಹಾಯ್ ಆಲ್ ಮಲ್ಪೋಲಿ ತಮಲೆ ಗೊತ್ತಾಣ. ಹಾಯ್ ಪಲ್ಲೆ ಬಂಗಾರಿ ಹಾಯ್ ಅವಲ್ ಹಾಯ್ ವಾ ವೆರಿ ಗುಡ್ ಮೋಲ್ತಲಿ ಈ ಬಂದೆ ಅಲ್ಲಿಗೆ ಎಂಕುಲು ತಮಾಷೆ ಆಲ್ತ ಇಕ್ಕೋಸ್ಕರ ಲಂಚ್ ಇತ್ತೆ ಪೋಪುನು ಶೇ ಹಾಯ್ ಬನ್ನಿ.
ಹಾಯ್ ಮಂಪ್ಲೆ. ಹೌದು, ಹಾಯ್ ಮಂಪ್ಲೆ. ಈ ದೊಂಬುಗು ತಿರ್ಗರ ಒಪ್ಪನ ಬೇಲೆ. ಪರೀಕ್ಷೆ
ಓಡಿ ನನ್ನ ರಿಕ್ಷಾ
ಎದುರ್ಪೋಲೆ ಎದುರ್ಪೋಲೆ.
ಜಿಯಾನಗ್ ಮೂಲು ನೂಲು ಕಟ್ಟಾರ ಪಂದ್ ತಿರ್ತು ಕುಲ್ದೆ. ಬೊಕೇನ ಪಂಡ ಜಿಯಾನಗ್ ಪೋಯಿ ವರ್ಷ ಯಾನ್ ಮೂಲೆ ಕಟ್ಟದು ನಾವು ಕೈಟು ನೂಲು ಇತ್ತುಂಡು ಐನ್ ದೆತ್ತದು ಬೇತೆ ಕಟ್ಟವೊಂದುಲ್ಲೆ. ಎಡ್ಡೆ ಜೋಕ್ಲೆ ಪೂರ ಕಟ್ಟವೇರ್ ಮೂಲು. ಬೊಕ ಮಲ್ಲಕ್ಲೆಗ್ಲ ಕಟ್ಟವೇರ್, ಅಂಚ ದಾಲ ಇಜ್ಜಿ ಜೋಕ್ಲೆಗ್ ಮಲ್ಲಕ್ಲೆಗ್ಲ ಕಟ್ಟವೇರ್, ಯಾನ್ಲ ಕಟ್ಟವೆ. ಬೊಕ್ಕ ಏನ ಪಂಡ ಕಣ್ಣ ದೃಷ್ಟಿ ಐಕ್ ಪೂರ ಉಂಡತೆ ಮಸ್ತ್ ಎಡ್ಡೆ. ಏರೆಗ್ಲ ಗೊತ್ತಿಜ್ಜಿಂಡ ಮೂಲು ಕಟ್ಟವೊಲಿ ನೂಲು. ಸಂಕ್ರಾಂತಿ ದಪಗ ಬೊಕ್ಕ ಜಾತ್ರೆ ದಪಗ ಪೂರ ಮೂಲು ನೂಲು ಕಟ್ಟುವೆರ್. ಎಂಕುಲು ಇತ್ತೆ ವನಸು ಪೋವೊಂದುಲ್ಲ. ಅಬ್ಬಾ ದೊಂಬುಂಡು, ಮಸ್ತ್ ದೊಂಬುಂಡು. ಪೂರ ಉಲ್ಲೆರ್ ಎಂಕ್ಲ್ನ ಗ್ಯಾಂಗ್ ದಕುಲು ಓಲ್ಲೆರ್. ಜೇಜ ಸ್ವಾಮಿ ಅಲ್ತಾನ, ಸ್ವಾಮಿ ಅಲ್ತಾನ ಬಂಗಾರಿ ಮಲ್ತಾರ ಸ್ವಾಮಿ.
ಹಾ ಪಲ್ಲೆ ಎಂಚ ಚಾಮಿ ಮಲ್ತನ ಪಲ್ಲೆ ಆರ್ ಬಲ್ಪುನೆ ಉದ್ದೋಗು.
ಮೇ ನನಗಂತ ಬಾರಿ ಖುಷಿ ಆತನ ಮೂಲು ಪೋವೊಂದುಲ್ಲೆ ಬಲ್ತೊಂದು.
ಹ್ಮ್. ಹಾ ಮುರಣಿ ಬೆದ್ರ ಪೋದಿತ್ತತಿ ಅವನೆಟ ಪೂರ ಜತ್ತಿತ್ತು ಕೆಬಿತ.
ಜಿಯಾನ್ ಬಲ್ಪೊಡ್ಚಿ ಓಡ ಜಿಯಾನ್.
ಇಲ್ಲ ಇಲ್ಲ
ಹ್ಮ್ ಎಂಕುಲು ಮದ್ಮೆದ ಕಾಕಜಿ ಕೊರ್ರ ಇಡೆಗ್ ಬೈದೆನ್ ನೆಟೆ ಕೊರ್ಪುನ ಮೂಲು ದೇವಸ್ಥಾನ ಮದ್ಮೆ ಆಯಿನ ಸುರುಕು ದೇವಸ್ಥಾನ ಒಂಜಿ ಕಾಕಜಿ ಕೊರೊಡತೆ. ಅಪಗ ಪಂಡ ಬೇತಕ್ಲೆಗ್ ಕೊರೊಡ್ದು ಪೂರ ಸುರುಕು ಎಂಕ್ಲೆ ದೇವಸ್ಥಾನ ಕೊರ್ರೆ ಇಪ್ಪುನು. ಅಂಚ ಸುರು ದೇವಸ್ಥಾನ ಇಡೆಗೆ ಬರ್ತದೆ ಎಂಕುಲು ದೈವಸ್ಥಾನಗು ಕೊರ್ತೇನೆ ಎಂಕುಲು ಬರ್ತದೆ. ವನಸಾಂಡು ವನಸಾದ ಐಸ್ ಕ್ರೀಮ್ ತಿನ್ನೊಂದಿಲ್ಲ ಪಿರಾಡುಲ್ಲೆ ರಾಶಿ ಇಂಚಿ ತಿರ್ಗಲಿದೆ ಇಂಚಿ ತಿರ್ಗಲಿ ಪೂರ ತಿನ್ನೊಂದು ಪೋವೊಂದುಲ್ಲೆರ್. ಮಸ್ತ್ ದೊಂಬುಲುಂಡತೆ ಒಂಜೊಂಜಿ ನಿಮಿ ಕ್ಯಾಂಡಿ ಯಾವಜಿ ಅದೇ ರಡ್ ರಡ್ಡ್ ತಿಂದುಂಡನಂತ ತಂಪ ಅಂಚ ಒಂದುಂಡು ಆತ್ ದೊಂಬು. ಒಂಜಿ ಅಂಜುವ ಪಂಡೆರ್ ಆರ್ ಎಡ್ಡೆಗೆ ಪನ್ನಿ ದಾದ ಪಂಡ ವನಸಾಯಿ ಕೂಡ್ಲೇನೆ ಐಸ್ ಕ್ರೀಮ್ ತಿನ್ರ ಬಲ್ಲಿಗೆ ಎಂಕ್ಲೆ ಗೊತ್ತಿತ್ತಿಜಿ. ಅಂಚಾದ್ ಎಂಕುಲು ತಿನ್ನಿ ಇಜ್ಜಿಡ ಒಂತೆ ಬೊರ್ತಾಂಡಲ ಅಂದ್ ಫುಡ್ ಪಾಯ್ಸನ್ ಆಪುಂಗೆ ಇಜ್ಜಿಡ ಒಂತೆ ಬೊಕ್ಕಂಡಲ ತಿಂದಿತ್ತು.
ಬರಿಕ್ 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 ಬರಿಕ್.
ಉಂದುಲ ಮಸ್ತ್ ಐಸ್ ಆಪ್ ಮಸ್ತ್ ಐಸ್ ಮಸ್ತ್ ಕರ್ತ ಬೇಗ ನೀರ ಅವನು ಮೊಕ್ಲೆಗ್ ಐಸ್ ಕ್ರೀಮ್ ತಿಂದ್ರ ಜಾಗನೇ ಒಲ್ಲ ತಿಕ್ಕಿಜಿ ರಸ್ತೆ ಮುಲ್ಲೆ ಲೈನ್ ಎಲ್ಲಿಯ ಜೋಕ್ಲೆದ ಕಡೆಕ್ಕುಲು ಮೊಕುಲು.
ಫುಲ್ಲೆ ಸಾಕಂಡ.
ಎಂಕಲ್ನ ವನಸಾದ ಐಸ್ ಕ್ರೀಮ್ ತಿಂದಾಂಡ್ ಮೊಕಲ್ನ ಆತುಜಿ ಅಂತಲೇ ಕುಲೋ ಆರಾಮುಡು ಕುಲೊಂದೇರು ಮರತಡಿಟ್ ಪಂಡ ಆತ್ ದೊಮ್ಮುಂಡು ಬಸವೆ. ಹ್ಮ್ ದೇವಸ್ಥಾನದ ಬಸವೆ ಒಂದು.
ದೇವಸ್ಥಾನ
ಹ್ಮ್
ಬತ್ತಿ ಬತ್ತಿ ಲಕ್ಕಲೆ ಜೀವನ.
ಹ್ಮ್
ಓಯ್ ಬೊಂಬೈದಾರ ದಾನೆ ಬೊಕ್ಕ ಹಾ ಪಪ್ಪ ಅಲ್ಲೇ ಇಲ್ಲೇ ಲೇಪ ಲೇದಿನ ಅಂಡೆ ಆಯ್ ಬರ್ಪೇನಾ?
<laughs> ಬೊಂಬೈಡುಲ್ಲೇರು ಬಲ್ಲೆ. ಯಾನ್ ಒಂಜಿ ವಾರ ಆಂಡ್. ಆರು ಗೊತ್ತುಜ್ಜಿ ರಜೆ ಇತ್ತನ್ನ ಬರು. ಹಾ ನಿಕುಲು ಬಸವಂತಿಯರ ಎಂಕ್ಲೆನ ದೇವಸ್ಥಾನದ ಮಸ್ತ್ ಜನಕ್ಕೂ ಗೊತ್ತುಂಡು. ದಾಯೆ ಪಂಡ ವಾ ವಾ ಊರ್ದಕುಲು ಈ ದೇವಸ್ಥಾನ ಬರ್ಪೇರು ಪಡ್ಡರ ಬೆಟ್ಟ ದೇವಸ್ಥಾನ. ಬೊಕ ಅಂಕಲ್ಲ ಎಂಕ್ಲೆ ಎಂಕುಲು ಎಲ್ಲಿಯರ್ದ್ ಬೊಕ್ಕಲ ತೂವೊಂದುಲ್ಲ ಎಂಕ್ಲ ಅಲ್ಪ ನಿಪ್ಪುನೆರ್ದಾತ್ರ ಅಂಚ. ಬೊಕ ಜಿಯನ್ನ ಪೊಪ್ಪಲ್ಲ ಕೇನ್ನಿ ಅರೆಗ್ ಗುರ್ತುಂಡತೆ ಅಂಚ. ಬೊಕ್ಕ ಪಡ್ ದೇವಸ್ಥಾನ ಎಂಕ್ ಕೆಲವು ಜನ ತಿಕ್ಕ್ಯಾರ ಮಸ್ತ್ ಖುಷಿ ಆಂಡ್ ಎಂಕ್. ನಿಕುಲು ಗುರ್ತ ಪಾತದ ಪಾತೆರ್ನ ಎಂಕ್ಲ ಖುಷಿ ಆಪುಂಡು. ದಾಯೆ ಪಂಡ ಎಂಕ್ ಗೊತ್ತಿಪ್ಪುಜತೆ ನಿಕುಲು ವೀಡಿಯೋ ತೂಪರ ಇಜ್ಜ ಅಂದ್. ಅಂಚ ಒಂಜಿ ರಡ್ಡ್ ಜನ ತಿಕ್ಕೇರು ಮಸ್ತ್ ಖುಷಿ ಆಂಡ್ ಪಾತೇರಿಯೆರ್ ವೀಡಿಯೋ ಲಾಯ್ಕ್ಲ ಆಪುಂಡು ಪಂಡೇರ್. ಮಸ್ತ್ ಮಸ್ತ್ ಖುಷಿ ಆಪುಂಡು ಅವು ಪೂರ ಕೇನ್ನಾಗ. ಸ್ಯಾಲ್ರಿ ಬರ್ಪುನ ಬೊಪ್ಪುನ ಬೊಕ್ಕದ ಪ್ರಶ್ನೆ ಉಂದು ಪೂರ ತಿಕ್ಕುಂಡತ್ತೆ ಪಾತೆರ್ವೇರು ಗುರ್ತ ಪತ್ವೇರು ಅಂಚ. ಇಜ್ಜಿಂಡ ಯಾನ್ ಏರಿಂದೆ ಗೊತ್ತಿಪ್ಪುಜಿ ಕೆಲವು ಜನಕ್ಕೂ ಕೆಲವು ಜನಕ್ಕೆ ಎನ್ನ ವೀಡಿಯೋದ ಹತ್ರ ಏನು ಅಶ್ವಿನಿ ಪನ್ಪುನ ಗುರ್ತಾಪುಂಡತೆ ಅಂಚ. ಜಿಯಾನ್ ಮೂಲು ಬತ್ತೀನಿ ಸಾಕಾದ್ ಪೋಂಡು. ಎಂಕುಲು ಒಂಜಿ ಅಂಗಡಿ ಪೋರ್ಲಿತ್ತಂಡ ಅಂಗಡಿ ಪೋದು ಬತ್ತ. ಆಶನಕುಲು ಎದುರುಡೆ ಪೋಯೆರ್ ದಾಯೆ ಪಂಡ ಅಲ್ ಬಾಲೆಲ ಇತ್ತೊಲತೆ ಅಂಚ ಅಕುಲು ಇಲ್ಲಡೆ ಬರ್ಪುನ ಅಕಲ್ಗೆ ಅಂಚ ಅಕುಲು ಅಕ್ಲ್ನ ಇಲ್ಲ ಪೋದು ಅಕ್ಕನ ಅಕುಲು ಬೊಕ್ಕ ಎಂಕ್ಲು ಇಲ್ಲಡೆ ಬರ್ಪೇರು. ಅಂಚ ಎಂಕುಲು ಎಂಕ್ಲೆ ಇಲ್ಲ ಸೀದಾ ಪೋಪ ದಾಯೆ ಪಂಡ ಮಸ್ತ್ ದೊಮ್ಮುಂಡತೆ ಇಡೀ ಪೋರೆಲ್ಲ ಸಾಕಾದ್ ಪೋಪುಂಡು. ಈ ಜನದಲ್ಲಿ ದೊಮ್ಮುಂಡಪ್ಪ ಊರುಡು ದೊಮ್ಮುಂಡೆ ಊರುಡು ಮಸ್ತ್ ಉಂಡತೆ. ಜಿಯನ್ನ ಅಮ್ಮ ಬುಲ್ಪೇರ ದಾದನ ತಪ್ಪು ಇರ್ ಬುಡ್ದು ಬತ್ತದಿತ್ತೆ ಅಮ್ಮನ. ಆ ಒಲ್ಪ ಪೋಂಡಲ ಒಂಜೇ ನೆನೆಪು ಎನ್ನ ಅಮ್ಮ ಅಮ್ಮದಾನು ಏರುಂದು. ಅಮ್ಮ ಬುಲ್ಪೇರತ್ತೆ ಬುಲ್ಪೇರ ಹ್ಮ್ ಹ್ಮ್ ಬುಲ್ಪೆ. ಹ್ಮ್ ಅಜ್ಜಿ ಪಂಡ ಆತ್ ಇಷ್ಟ ದಾದ ಪಂಡ ಒಲ್ಪ ಅಲ್ಲ ದುಂಬಾತ್ ಗೊತ್ತಾವಂದಿತ್ತಿ ಜೊತೆ ಇತ್ತೆ ಇತ್ತೆ ಒಲ್ಪಲ ಪೋಪುಂಡ ಮೆಗ್ದಿನಕ್ಲೆಲ್ನ ಕೇನ್ವೆ ಬರ್ಪನ ಈರ್ ಬರ್ಪಾರ ಈರ್ ಬರ್ಪಾರ ಅಂದ್. ಬೊಕ್ಕ ಅಜ್ಜಿಲ್ನ ಈರ್ಲ ಬಲ್ಲೆ ಅಂದ್. ಬೊಕ್ಕ ಒಂಜಿ ಬಯ್ಯಾನೆ ನೆನಪಾಪುಂಡು ಒಂಜಿ ಎಂಕ್ಲೆನ ಕಂಜಿದ ನೆನಪಾಪುಂಡು ಒಂಜಿ ಎನ್ನ ಅಮ್ಮನ ಒಂಜಿ ನೆನಪಾಪುಂಡು. ಅದಪ್ಪು ಇರೆಗ್.
ಊರು ಇಷ್ಟ ಅಂಡ ಇರೆಗೆ?
ಇಷ್ಟ.
ಏತ್ ಇಷ್ಟ ಅಂಡ್?
ಮಸ್ತ್.
ಬೊಂಬೈ?
ಬೊಂಬಾಯಿ ಇಷ್ಟ, ಬೊಂಬಾಯಿ ಇಷ್ಟ.
ಹಾಂ, ನಮ್ಮ ಪಂಡ ಪೋಯಿ ಎಲ್ಲ ಬೊಂಬೈಗೆ.
ಬೊಂಬಾಯಿ ಎಲ್ಲ ಹಲವು.
ಎಲ್ ಇನಿ ಬರ್ಚಿ.
ಮಜಾ ನಿಂಕು.
ಇನಿ ಮಜಾ ಆಪುಂಡು ಎಲ್ಲ ಪೋಪುನ ಪಂಡ. ಹ್ಞೂ.
ಬಾಬು ಮೂಲ ಮೂಲ ಒಂದೊಂದು.
ಓ.
ಚಿನ್ನ ಗೋಡ.
ಗೋಡ ತಂಬವು.
ಅಂಬಲ.
ಹ್ಞೂ.
ಆಗ ಹೋಗುಜ.
ಪೋಪುಜಾರು ಅಪ್ಪಣ್ಣ.
ಅಂಬಲ್ಲ ಹೋಗಣ.
ಅಂಬಲ್ಲಲ್ಲೇ ತೊಂಪೋಯಿ ಟ್ರೈನ್ ಒಂಜಿ ಟಿಕೆಟ್ ದೆಪ್ಪುಗ ಆಯ್ತಾ? ಇಲ್ಲೇ ತೊಂಪೋಯಿ ಅವೇ. ಎಂಕುಲು ಇತ್ತೆ ಪೆತ್ತ ಪತ್ತೊಂದು ಬೊಂಬೆ ಪೆತ್ತ ಕಂಜಿ ಪತ್ತೊಂದು ಬೊಂಬೆ ಬಿದಾಡ್ದು.
ಅಂಬ ಬತ್ತೆ.
ಪೆತ್ತ ಕಂಜಿನ ಕೊನೊಂಡಪ್ಪ ಅಂಬಲ್ಲ ಕೊನೋಡು ಆಯ್ತಾ? ಅಮ್ಮಲ್ಲ ಕೊನೋಡು ನಮ್ಮ.
ಮತ್ತೆ
ರಡ್ಡು ಟಿಕೆಟ್ ಅವಡು.
ಸನ್ಫ್ಲವರ್.
ಹಾಂ, ಅಂಚ ಈ ಸರ್ತಿ ಎಂಕುಲು ಪೋನಾಗ ಎಂಕುಲು ರಡ್ಡೇ ಜನ ಅತ್ತು ನಾಲ್ ಜನ ಹಾಕೊಂಡು ಪೆತ್ತ ಪೆತ್ತದ ಕಂಜಿ ಇಂದು ಈತ ಐನ್ ಬುಡ್ದು ಪೋರ ಮನಸ್ಸು ಅಂದು.
ಪತ್ತರ ಕಂಜಿ ಕಂಜಿ ಕಂಜಿ.
ಅಂಚ ಆ ಫ್ರೆಂಡ್ಸ್, ನನ್ನ ಇಲ್ಲಡೆ ಪೋದು ಅಲ್ಪತ್ತು ಈ ರಸ್ತೆ ಆತ.
ಅರೆ ಓಡಿ ಬೊಮ್ಮನು.
ನನ್ನ ತೂಕ ಕಂಟಿನ್ಯೂ ಮಲ್ಪರಂಡ ಮಲ್ಪೆ ತೂಕ ಏನು ಹಾಕೊಂಡು ಉಂಡು.
<laughs>